ಕನಕಪುರ ನಗರಸಭೆ ವತಿಯಿಂದ ಇ ಆಸ್ತಿ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದ್ದು, ವಾರ್ಡ್ ನಂಬರ್ ಎರಡು, ಮೂರು, ನಾಲ್ಕು, ಐದು ಮತ್ತು ಹದಿನಾರನೇ ವಾರ್ಡ್ಗಳಲ್ಲಿ ಮನೆ ಬಾಗಿಲಿಗೆ ಬಂದು ಇ ಖಾತಾ ಮಾಡಿಕೊಡುವ ಉದ್ದೇಶದಿಂದ ಈ ಆಂದೋಲನವನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ನಗರಸಭೆ ಆಯುಕ್ತರಾದ ಮಹದೇವ್ ತಿಳಿಸಿದರು. ಆದ್ದರಿಂದ ಸಾರ್ವಜನಿಕರು ತಮ್ಮ ಆಸ್ತಿಯ ದಾಖಲಾತಿಗಳೊಂದಿಗೆ ಕೋಟೆ ರಂಗನಾಥಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಬಂದು ಇ ಆಸ್ತಿ ನೋಂದಣಿ ಮಾಡಿಸಿಕೊಳ್ಳಬಹುದು ಎಂದು ಆಯುಕ್ತರಾದ ಮಹದೇವ್ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಇತರೆ ವಾರ್ಡ್ಗಳಲ್ಲಿಯೂ ಸಹ ಸ್ಥಳದಲ್ಲಿಯೇ ಇ ನೋಂದಣಿ ಮಾಡಿಕೊಡಲಾಗುವುದು ಎಂದು ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ತಿಳಿಸಿದರು.
ನಮ್ಮ ನಗರಸಭೆ ವತಿಯಿಂದ ನಮ್ಮ ನಗರಸಭೆ ಮಾನ್ಯ ಅಧ್ಯಕ್ಷರು ಮತ್ತು ಮಳಗಾಲು, ಕೋಟೆ, ಎಚ್ ಎಂ ದೊಡ್ಡಿಯ ಎಲ್ಲ ಕೌನ್ಸಿಲರ್ಗಳು ಮತ್ತು ಉಪಾಧ್ಯಕ್ಷರುಗಳ ಎಲ್ಲ ಸಹಯೋಗದೊಂದಿಗೆ ಮತ್ತು ಇಲ್ಲಿನ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಒಂದು ಈ ಖಾತಾ ಆಂದೋಲನ ಈ ದಿನ ಹಮ್ಮಿಕೊಂಡಿದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ನಗರಸಭೆ ನಾವು ಮನೆ ಬಾಗಿಲಿಗೆ ಎಲ್ಲ ಸೇವೆಗಳನ್ನು ಕೊಡ್ತೀವಿ. ಈಗ ಉದಾಹರಣೆಗೆ ನೀರನ್ನು ಕೊಡ್ಬೋದು, ನೀರನ್ನು ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಸ್ವಚ್ಛತೆ ಅಂದರೆ ಮನೆ ಹತ್ರನೇ ಬಂದು ಸ್ವಚ್ಛತೆ ಮಾಡ್ತೀವಿ. ಆದರೆ ಒಂದೇ ಒಂದು ಕೆಲಸಕ್ಕೆ ಮಾತ್ರ ಅವರು ನಗರಸಭೆಗೆ ಬರಬೇಕಾಗುತ್ತೆ. ಯಾವುದು ಅಂದರೆ ಈ ಆಸ್ತಿ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಇದೊಂದು ಸೇವೆಯನ್ನು ನಾವು ಯಾಕೆ ಮನೆ ಬಾಗಿಲು ತಗೊಂಡ ಕೊಡ್ಬೋದು ಅಂತ ನಮ್ಮ ಡಿ ಸಿ ಎಂ ಸಾಹೇಬರು ಅವರ ಒಂದು ಮಾರ್ಗದರ್ಶನದ ಹಿನ್ನೆಲೆಯಲ್ಲಿ ನಾವು ಈ ದಿನ ಒಂದು ಕ್ಯಾಂಪನ್ನು ಮಾಡಿ ಮನೆ ಮನೆಗೆ ಒಂದು ಈ ಆಸ್ತಿಯನ್ನು ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಗರಸಭೆಯ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೌನ್ಸಿಲರ್ಸ್ಗಳು ಮತ್ತು ಎಲ್ಲ ಸಾರ್ವಜನಿಕರು, ನಗ ಸಂಘ ಸಂಸ್ಥೆಗಳ ಮುಖಂಡರು, ನಮ್ಮ ರೋಟರಿ ಅಧ್ಯಕ್ಷ, ಲಯನ್ಸ್ ಅಧ್ಯಕ್ಷರಾದಂಥ ಮರ್ಸಪ್ಪ ರವಿ ಅವರು, ನಮ್ಮ ರಾವು ಅವರು ಎಲ್ಲರೂ ಸಹ ಬಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸಾರ್ವಜನಿಕರು ಸಹ ಉತ್ಸಾಹದಿಂದ ಬಂದು ಪಾಲ್ಗೊಂಡು ಈ ಆಸ್ತಿಗಳನ್ನು ಮಾಡಿಸೋದಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಎಲ್ಲ ರೀತಿಯ ಸಹಕಾರವನ್ನು ಮಾಡಿ ಸೋಮವಾರ ಮಧ್ಯಾಹ್ನದ ನಂತರ ಯಾರ್ಯಾರು ಬಂದು ಇಲ್ಲಿ ಈ ಖಾತೆಗೆ ಈ ಖಾತೆಗೆ ಅರ್ಜಿ ಕೊಡ್ತಾರೋ ಅವರಿಗೆ ಸೋಮವಾರದ ಮಧ್ಯಾಹ್ನದ ನಂತರ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೌನ್ಸಿಲರ ನೇತೃತ್ವದಲ್ಲಿ ಎಲ್ಲರಿಗೂ ಸಹ ಈ ಖಾತೆಯನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ಸಾರ್ವಜನಿಕರು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಯಾವ ವಾರ್ಡಲ್ಲಿ ಮಾಡ್ತೀರಾ?
ಮಳಗಾಲು, ಕೋಟೆ, ಎಚ್ ಎಂ ದೊಡ್ಡಿ. ಇದು ನೀವು ಗೊತ್ತಿರ್ಬೋದು, ಮಳಗಾಲು, ಕೋಟೆ ಅಂದರೆ ಹಳೆ ಊರುಗಳು. ಹಳೆ ಊರುಗಳಾಗಿರೋದ್ರಿಂದ ಇಲ್ಲಿ ಪಿತ್ರಾರ್ಜಿತ ಆಸ್ತಿಗಳು ಜಾಸ್ತಿ ಇರ್ತವೆ, ಗ್ರಾಮ ಠಾಣಾ ಆಸ್ತಿಗಳು. ಹಾಗಾಗಿ ದಾಖಲಾತಿಗಳು ಸಮರ್ಪಕವಾಗಿರ್ತವೆ, ರೆವಿನ್ಯೂ ಬಹಳ ಕಡಿಮೆ ಬರುತ್ತೆ ಅನ್ನೋ ಉದ್ದೇಶದಿಂದ ಈ ಮೊದಲ ಬಾರಿಗೆ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಮುಂದಿನ ಹಂತಗಳಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೌನ್ಸಿಲರ್ಗಳ ನೇತೃತ್ವದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಸುರೇಶ್ ಅವರ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಎಲ್ಲ ವಾರ್ಡ್ಗಳಿಗೂ ಸಹ ನಾವು ಈ ಖಾತಾ ಆಂದೋಲನ ಮಾಡ್ತೀವಿ. ಹಾಗೆ ಸಾರ್ವಜನಿಕರು ಈ ಮೂಲಕ ನಾವು ಹೇಳೋದೇನೆಂದರೆ, ನಿಮ್ಮ ನಿಮ್ಮ ವಾರ್ಡ್ಗೆ ನಾವು ಬರ್ತೀವಿ, ಅದಕ್ಕಿಂತ ಮುಂಚೆ ನೀವು ಏನೇನು ದಾಖಲಾತಿಗಳು ಬೇಕೋ ಅದನ್ನು ಸಮರ್ಪಕವಾಗಿ ಜೋಡಿಸಿಟ್ಕೊಬೇಕು. ಉದಾಹರಣೆಗೆ ಇ ಸಿ ಇವಾಗ ಕೇಳಿದ್ರೆ ಇಮಿಡಿಯೇಟಾಗಿ ಕೊಡಲ್ಲ, ಒಂದು ನಾಲ್ಕೈದು ದಿನ ಆಗುತ್ತೆ. ಹಾಗಾಗಿ ಎಲ್ಲ ವಾರ್ಡ್ನ ಆಸ್ತಿ ಮಾಲೀಕರು ಈಗಲಿಂದಲೇ ನಮ್ಮ ನಿಮ್ಮ ದಾಖಲಾತಿಗಳನ್ನು ಇಟ್ಕೊಬೇಕು. ಇ ಸಿ ಆಗಲಿ ಮತ್ತು ಪ ಪತ್ರಗಳಾಗಲಿ, ಕಂದಾಯ ಪಾವತಿ ಆಗೋದಾಗಲಿ ಎಲ್ಲನೂ ಸಹ ಸರಿಯಾಗಿ ನೀವು ಸಮರ್ಪಕವಾಗಿ ಇಟ್ಕೊಂಡಿದ್ರೆ ನಾವು ಆ ಸ್ಥಳದಲ್ಲೇ ಈ ಖಾತೆಯನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ಆಸ್ತಿ ಇಲ್ಲೇ ಕಟ್ಸ್ಕೊತೀವಿ, ಆನ್ ಸ್ಪಾಟಲ್ಲೇ ಕಟ್ಸ್ತೀವಿ. ಬ್ಯಾಂಕ್ ಅವರು ಬಂದಿದ್ದಾರೆ, H D F C bank ಅವರು ಬಂದಿದ್ದಾರೆ, ಅವರು ಸಹ ಇಲ್ಲೇ ಸ್ಪಾಟಲ್ಲೇ ನಾವು ಕಂದಾಯ ಪಾವತಿಸ್ ಪಾವತಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹೇಳಿ ದೀಕ್ಷಿತ್.
ನಗರಸಭೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ನಮ್ಮ ಕಮಿಷನ್ ಸಾಹೇಬರು ಮತ್ತು ನಮ್ಮ ಸಿಬ್ಬಂದಿ ವರ್ಗ, ಕಂದಾಯ ಸಿಬ್ಬಂದಿ ವರ್ಗ ಫುಲ್ ಬಂದಿದೆ.
ಪ್ರಸಾದ್, ಇಲ್ಲ ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ಇದ್ದೀನಿ.
ಈಗಾಗಲೇ ನಮ್ಮ ಕಮಿಷನ್ ಸಾಹೇಬರು ಎಲ್ಲ ವಿಷಯ ತಿಳಿಸಿದ್ದಾರೆ ನಿಮಗೆ. ಏಕೆಂದರೆ ಮನೆ ಬಾ ಡಿ ಸಿ ಸಾಹೇಬರು ಇದ್ದಕ್ಕಿದ್ದಂಗೆ ಆರ್ಡ್ರ್ ಮಾಡಲಾಗಿ ಸಡನ್ನಾಗಿ ಡಿಸಿಷನ್ ತಗೊಂಡಿದ್ದಾರೆ. ಎಲ್ಲ ಐದು ನಾಲ್ಕು ಎರಡು ನಾಲ್ಕು ಎರಡು ಮೂರು ನಾಲ್ಕು ಹದಿನಾರು ನಾಲ್ಕು ವಾರ್ಡು ಐದು ವಾರ್ಡು ಒಂದೊಂದು ಕಡೆ ಇತ್ತು.
ನಾಲ್ಕು ಹದಿನಾರು.
ಇದೇ ಪ್ರಥಮ ಕನಕಪುರದಲ್ಲಿ ಮಾಡಬೇಕು ಅಂತೇಳಿ ಮನೆ ಬಾಗಿಲಿಗೆ ಬಂದು, ಯಾಕೋ ಇವರು ಇದಾಗ್ತಾ ಇಲ್ಲ ಅಂತೇಳಿ, ಏನು ಪ್ರಾಬ್ಲಮ್ ಇದೆ ಅಂತೇಳಿ ಅವ್ರವ್ರ ಮನೆ ಬಾಗಿಲಿಗೆ ಬಂದು ಒಂದೊಂದು ಕಡೆ ಐದು ವಾರ್ಡು ಮೂರು ವಾರ್ಡು ಮಿಕ್ಸ್ ಮಾಡಿ ಎಲ್ಲ ಅವ್ರ ಪ್ರಾಬ್ಲಮ್ಗಳು, ಈ ಖಾತೆ ಮತ್ತು ನೀರಿನ ಬಿಲ್ಲು ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಲಿ, ಜನಗಳಿಗೆ ತೊಂದರೆ ಆಗದಂತೆ ಅವ್ರವ್ರ ಇದನ್ನು ಕೊಡಲಿ. ಬ್ಯಾಂಕ್ ಅವ್ರನ್ನೂ ಕರೆಸಿದ್ದೀವಿ, ಬ್ಯಾಂಕೇ ಕಟ್ಟುವಂಗೆ ಎಲ್ಲ ರೀತಿಯಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಕಮಿಷನ್ ಸಾಹೇಬರು ಎಲ್ಲ ರೀತಿಯಲ್ಲಿ ಡಿಸಿಷನ್ ತಗೊಂಡು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ ಅಂತ ಎಲ್ಲ ರೀತಿಯಲ್ಲೂ ಮಾಡ್ತಾ ಇದ್ದಾರೆ.
ಬನ್ನಿ, ಯಾಕೆ ನಿಂತಿದ್ದೀರಿ? ಬನ್ನಿ ನೀವು.
ಮ ಇದಕ್ಕೆಲ್ಲರೂ ಸಹಕರಿಸಿ, ಜನಗಳಿಗೆಲ್ಲ ಕೇಳ್ಕೊಳ್ಳೋದಷ್ಟೇ. ಈಗ ಮನೆ ಬಾಗಿಲಿಗೆ ಬರಲಾಗಿ ಎಲ್ಲ ರೀತಿಯಲ್ಲೂ ಸಹಕರಿಸಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲರೂ ಸೇರಿ ಸಿಬ್ಬಂದಿ ವರ್ಗದೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಡಿ ಕೆ ಸಾಹೇಬರು, ಸುರೇಶ್ ಅವರು ದಯವಿಟ್ಟು ಎಲ್ಲ ರೀತಿಲೂ ಎಲ್ಲ ಯಾರು ಹಿನ್ನೆಲೆಯಾಗಿ ಮನೇಲೇ ಇದ್ದಾರೆ ಕಟ್ಟದೆ ಅವರನ್ನು ಬಲವಂತವಾಗಿ ಎಳೆದು ಕಂದು ಕರ್ಲಿ, ಬಂದು ಎಲ್ಲರೂ ಬಂದು ಕಟ್ಟಲಿ ಅಂತೇಳಿ ಇದನ್ನು ಮಾಡೋಕ್ಕೆ ಡಿಸಿಷನ್ ಕೊಟ್ಟಿದ್ದಾರೆ. ನಾವೆಲ್ಲ ಸೇರಿ ಮಾಡೋಕ್ಕೆ ಅನ್ನಿಸ್ತೀವಿ, ಎಲ್ಲ ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಇವತ್ತು ನಗರಸಭೆಯಲ್ಲಿ ಉತ್ತಮವಾದ ಅಧಿಕಾರಿ ಬಂದಿದ್ದಾರೆ, ಕಮಿಷನರು ಮತ್ತು ಎಲ್ಲ ಸಿಬ್ಬಂದಿನೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ನಾವು ಯಾವ್ದಾದ್ರು ಈ ಖಾತೆ ಮಾಡಬೇಕು ಅಂತ ಮನೆಗೆ ಅವ್ರ ಆಫೀಸ್ಗೆ ನಾವು ನಗರಸಭೆಗೆ ಹೋಗಿದ್ರೆ ಅವ್ರ ಅಧಿಕಾರಿಗಳು ಯಾವುದೋ ವಾರ್ಡಲ್ಲಿ ಹೋಗಿ ಯಾವುದೋ ಒಂದು ಇನ್ಸ್ಪೆಕ್ಷನ್ ಕೆಲಸಗಳು ಎಲ್ಲ ಹೋಗ್ತಾ ಇರೋರು.
ರಾಮದಾಸ್ ಬಾಪ
ಇವತ್ತು ಕಮಿಷನರ್ ಅವರು ಬಹಳ ಉತ್ತಮವಾದ ಕೆಲಸವನ್ನ ಇವತ್ತು
ಸರ್ ಬನ್ನಿ
ಬೈಲ್.
ಶುರು ಮಾಡಿದ್ದಾರೆ.
ಬನ್ನಿ.
ಅಧ್ಯಕ್ಷರು, ಉಪಾಧ್ಯಕ್ಷರ ಜೊತೆನಲ್ಲಿ ಹಾಕೊಂಡು, ಎಲ್ಲ ಕೌನ್ಸಿಲರ್ಗಳ ಜೊತೆಲಿ ಹಾಕೊಂಡು ಈ ಖಾತೆಯನ್ನ ಮನೆ ಬಾಗಿಲಿಗೆ ಹೋಗುವಂತ ಕ- ಹೋಗಿ ಅವರ ಆಸ್ತಿಯನ್ನ ಅವ್ರನ್ನ ಅವ್ರಿಗೆ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಕೊಡುವಂಥ ಕೆಲಸವನ್ನು, ಉತ್ತಮವಾದ ಕೆಲಸವನ್ನು ನಮ್ಮ ಕಮಿಷನರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕೌನ್ಸಿಲರ್ಗಳೆಲ್ಲ ಸೇರಿ ಇವತ್ತು ನಗರಸಭೆಯಲ್ಲಿ ಮಾಡ್ತಾ ಇದ್ದಾರೆ. ಇವರಿಗೆ ನಾನು ಅಭಿನಂದಿಸ್ತೇನೆ. ಯಾಕೆಂತಂದರೆ ಕಮಿಷನರು ಸ ಬಂದು ನಮಗೆ ಒಳ್ಳೆಯ ಅಧಿಕಾರಿ ಬಂದರು ಇವತ್ತು ನಮ್ಮ ಕನಕಪುರಕ್ಕೆ. ಯಾಕೆಂದ್ರೆ ನಾವು ನೋಡ್ತಾ ಇದ್ದೀವಿ, ನಾವೇನು ಹೋಗಲ್ಲ ನಗರಸಭೆಗೆ, ಆದರೂ ನೋಡ್ತಾ ಇರ್ತೀವಿ. ಎಲ್ಲ ಇವತ್ತು ಅತಿ ಹೆಚ್ಚು ಬಾಡಿಗೆ ಬರುವಂಥದ್ದು, ಏನೇನು ಆದಾಯ ಬರಬೇಕಾಗಿತ್ತು ಕ ನಗರಸಭೆಗೆ, ಅದನ್ನೆಲ್ಲ ಪ್ರಾಮಾಣಿಕವಾಗಿ ಆ ನಗರಸಭೆಗೆ ಬರುವಂಥ ಆದಾಯನೆಲ್ಲ ಭರಿಸಿ ನಗರಸಭೆಯಲ್ಲಿ ಉತ್ತಮವಾದ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ ಇಡೀ ಎಲ್ಲ ಟೀಮ್ಗಳು. ಅವರಿಗೆ ನಾನು ಅಭಿನಂದಿಸ್ತೀನಿ.
ನಮ್ಮ ಕಮಿಷನರ್ ಸಾಹೇಬರು ಬಂದಮೇಲೆ ಕನಕಪುರ ಟೌನಲ್ಲಿ ಮೂವತ್ತು ವಾರ್ಡ್ ಜನಕ್ಕೂ ಕೆಲಸ ಮಾಡಿಸೋದು ಆಫೀಸಲ್ಲಿ ಕೂತ್ಕೊಂಡು ಭಾಳ ಕಷ್ಟ ಆಗುತ್ತೆ, ಹ್ಯಾಂಡ್ಸ್ಗಳಿಲ್ಲ. ಅದಕ್ಕೆ ಏನು ಈ ಸಮಸ್ಯೆ ಬಗೆಹರಿಸ್ಬೇಕು ಅಂತ ಅವರು ಒಂದು ಕೂತ್ಕೊಂಡು ಯೋಚನೆ ಮಾಡಿ ಅವರು ಒಂದು ಈ ಈ ಖಾತಾ ಆಂದೋಲನ ಅವರೇ ಹಮ್ಮಿಕೊಂಡಿದ್ದಾರೆ. ನೋಡಿ, ನಮ್ಮ ಹತ್ರ ಹ್ಯಾಂಡ್ಸ್ ಇಲ್ಲ, ಎಲ್ಲ ಗಲಾಟೆ ಆಗುತ್ತೆ, ಜನ ಎಲ್ಲರ ಕೆಲಸನೂ ಟೌನಲ್ಲಿ ಒಂದೇ ಸಾರಿ ಮಾಡೋಕ್ಕಾಗಲ್ಲ. ಮೂರು ಮೂರು ವಾರ್ಡಲ್ಲಿ ನಾವು ನಮ್ಮ ಇರೋ ಸಿಬ್ಬಂದಿನ ಕರ್ಕೊಂಡು ನಾನು ಕನಕಪುರ ಟೌನಲ್ಲಿ ಏನು ಈ ಖಾತೆ ಕೆಲಸ ಆಗಬೇಕು ಎಲ್ಲ ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಅವರು ಒಂದು ಆಶ್ವಾಸನೆ ಕೊಟ್ಟು, ಅದೇ ಥರನೇ ಅವರು ಇವತ್ತು ಕೋಟೆ ಒಂದು ಎರಡನೇ ವಾರ್ಡು, ಮೂರನೇ ವಾರ್ಡು, ನಾಲ್ಕು ಮತ್ತು ದೊಡ್ಡಿ ಬೀದಿ ಹದಿನಾರನೇ ವಾರ್ಡು, ಇಷ್ಟು ವಾರ್ಡ್ ಕೆಲಸನೂ. ಮತ್ತು ಇಲ್ಲಿ ತನಕ ಯಾವುದೇ ಕಮಿಷನರು ಆಫೀಸ್ ಬಿಟ್ಟು ಬಂದಿದ್ದ ದಿನನೇ ಇಲ್ಲ. ಇವಾಗ ಐದೈದು ವಾರ್ಡ್ಗೂ ಬರೀ ಎಲ್ಲರನ್ನೂ ಸಿಬ್ಬಂದಿನ ಕಳಿಸೋದಲ್ಲ, ಅವರೇ ಸ್ವತಃ ನಿಂತ್ಕೊಂಡು ಪ್ರತಿಯೊಬ್ಬರು ಈ ಖಾತೆಗಳು ಒಂದು ಕಡಿತ ಇಲ್ಲ ಅಂದ್ರೂ ಅದನ್ನ ಆಮೇಲೆ ತಂದ್ಕೊಡಿ ಅಂತ ಹೇಳಿ ಎಲ್ಲ ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಕನಕಪುರದಲ್ಲಿ ಇವರು ಬಂದಿರೋದು ಭಾಳ ಕಮ್ಮಿ ದಿನ, ಇಷ್ಟು ದಿನದಲ್ಲಿ ಅವರು ಒಂದು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಆಮೇಲೆ ನಮ್ಮ ಈ ಮೂರು ನಾಲ್ಕು ಐದು ವಾರ್ಡಿಂದನೂ ನಾನು ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ಥರ ಮುಂದೆನೂ ಕೂಡ ಕನಕಪುರದಲ್ಲಿ ಈ ಖಾತೆ ಇಲ್ದಿರೋ ಮನೆ ಇಲ್ಲದೆ ಇದ್ದಂಗೆ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
Thank you, thank you sir, thank you sir.